ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಬನ್ನಿ, ಇವತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025 ಈ ಒಂದು ಸರ್ವೆ ಏನಿದೆ, ಈ ಸರ್ವೆನಲ್ಲಿ ಸರ್ಕಾರ ಒಂದು ಆ್ಯಪನ್ನು ಡಿಸೈನ್ ಮಾಡಿದೆ. ಆ ಆ್ಯಪ್ ಹೇಗಿದೆ, ಅದು ಏನು ಪ್ರಶ್ನೆಗಳನ್ನು ಕೇಳ್ತಾರೆ ನಮ್ಮ ಮನೆಗೆ ಸರ್ವೆ ಬಂದಾಗ ಅಂತ ನಾವು ನೋಡ್ತಾ ಹೋಗೋಣ. ನಾನು ಇಲ್ಲಿ ಆಲ್ರೆಡಿ ಒಂದು ರೆಡಿ ಇರೋದನ್ನು ತೊಗೊಂಡಿದ್ದೀನಿ. ಈಗ ನಾನು ಹೊಸದಾಗಿ ಒಂದು ಸ್ಟಾರ್ಟ್ ನ್ಯೂ ಸರ್ವೆ ಅಂತ ಕಾಣುತ್ತೆ ನೋಡಿ ನಿಮಗೆ, ಸ್ಟಾರ್ಟ್ ನ್ಯೂ ಸರ್ವೆ ಅಂತ ಇದೆ. ಈ ನ್ಯೂ ಸರ್ವೆ ಅಂತ ಇದನ್ನು ಓಪನ್ ಮಾಡಿದರೆ ಏನು ಬರುತ್ತೆ ನೋಡೋಣ, ಓಕೆನಾ? ಈಗ ಸರ್ವೆ ಪ್ರಾರಂಭ ಆಯಿತು. ಸರ್ವೆ ಪ್ರಾರಂಭ ಆದಮೇಲೆ ನ್ಯೂ ಸರ್ವೆನಲ್ಲಿ ID verification ಅಂತ ಬರುತ್ತೆ. ಇಲ್ಲಿ UHID click on the icon to generate UHID ಅಂತ ಐತೆ. ಈಗ ನಾನು ಐಕಾನ್ ಹಿಂಗೆ ಕ್ಲಿಕ್ ಮಾಡಿದರೆ ಇದರಲ್ಲಿ ನಾವು ಕೆಲವೊಂದಿಷ್ಟು UHID ನಂಬರ್ಗಳನ್ನು ಆಟೋ ಫೆಚ್ ಮಾಡಿದ್ದೀವಿ. ಯಾಕೆ ಆಟೋ ಫೆಚ್ ಮಾಡಿದ್ದೀವಿ ಅಂದರೆ ಇದು ತರಬೇತಿ ನೀಡೋದಕ್ಕೋಸ್ಕರ ಮಾತ್ರ, ಟ್ರೈನಿಂಗ್ ಕೊಡೋಕ್ಕೋಸ್ಕರ ಮಾತ್ರ. ಆದ್ದರಿಂದ ನಾವೊಂದು ಸ್ಯಾಂಪಲ್ ತಗೊಂಡು ನಾವು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಈ ತರಬೇತಿ ಯಾರು ನಮ್ಮ ಸರ್ವೆ ಮಾಡೋಕ್ಕೆ ಹೋಗ್ತಾರೆ ಅವ್ರಿಗೆ ಇದು ಅತ್ಯಂತ ಉಪಯುಕ್ತ ಒಂದು ಮಾಹಿತಿ ಆಗುತ್ತೆ. ಈಗ ನಾನು ಇಲ್ಲಿ ಟೈಪ್ ಆಫ್ ID card ಇದೆ, ಈ ID card ತೊಗೊತೀನಿ. ID ಕಾರ್ಡಲ್ಲಿ ರೇಷನ್ ಕಾರ್ಡ್ ಇದೆ, ಆಧಾರ್ ಕಾರ್ಡ್ ಇದೆ, ಆಮೇಲೆ ಆಧಾರ್ ಎನ್ರೋಲ್ಮೆಂಟ್ ನಂಬರ್ ಇದೆ. ಇದು ಆಧಾರ್ ಎನ್ರೋಲ್ಮೆಂಟ್, ಆಧಾರ್ ಕಾರ್ಡ್ ನಂಬರ್ ಸಿಗುತ್ತೆ. ಆಧಾರ್ ಎನ್ರೋಲ್ಮೆಂಟ್ ನಂಬರ್ ಯಾಕೆ ಇದು ಕೊಟ್ಟಿದ್ದಾರಪ್ಪ ಅಂದರೆ, ಕೆಲವ್ರಿಗೆ ಆಧಾರ್ ಕಾರ್ಡ್ ಇರಲ್ಲ. ಆಧಾರ್ ಕಾರ್ಡು ಯಾರು ಇರಲ್ಲ ನೋಡಿ, ಅವ್ರಿಗೆ ಎನ್ರೋಲ್ಮೆಂಟ್ ಮಾಡೋಕ್ಕೆ ಹೋಗಿರ್ತಾರಲ್ಲ, ಅವಾಗ ಒಂದು ನಂಬರ್ ಜನ್ರೇಟ್ ಆಗಿರುತ್ತೆ. ಆ ನಂಬರನ್ನು ನೀವಿಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಎಲ್ಲಿ ಈಗೇನು ನಾನು ID number ಅಂತ ಬಂತಲ್ಲ, ಬ್ಲಿಂಕ್ ಆಗ್ತಿದೆಯಲ್ಲ ಅಲ್ಲಿ. ಓಕೆ, ಈಗ ನಾನೇನು ಮಾಡ್ತೀನಿ ಅಂದರೆ, ನಾನು ರೇಷನ್ ಕಾರ್ಡ್ ತೊಗೊತೀನಿ. ರೇಷನ್ ಕಾರ್ಡಲ್ಲಿ ನಾನೇನು ಎಂಟ್ರಿ ಮಾಡ್ತೀನಿ ಅಂದರೆ, ನನಗೆ ಗೊತ್ತಿರೋದೊಂದು ನಂಬರ್ ಡಾಟಾ ತೊಗೊಂಡಿದ್ದೀನಿ. ಅದನ್ನು ರೇಷನ್ ಕಾರ್ಡಲ್ಲಿ ಒಂದು ID number ಇರುತ್ತೆ, ಆ ID ನಂಬರ್ನ ನಾವು ಎಂಟ್ರಿ ಮಾಡ್ತೀವಿ. ಓಕೆ, 241985. ಇದು ID, ration ಕಾರ್ಡಲ್ಲಿರುವಂಥ ID number. ಇದು ನಂಬರ್ ಎಂಟ್ರಿ ಮಾಡೀನಿ. ಇದು ಏನಂದರೆ ಸ್ಯಾಂಪಲ್ ಮಾತ್ರ. ಇದನ್ನು ತರಬೇತಿಗೋಸ್ಕರ ಮಾಡ್ತಾಯಿದ್ದೀವಿ. ಸಬ್ಮಿಟ್ ಕೊಟ್ಟೆ ನಾನು. ಓಕೆ, ಈಗ ಸಬ್ಮಿಟ್ ಕೊಟ್ಟಾಗ ಏನು ಬಂತಪ್ಪ? ಫಸ್ಟ್ ಏನು ಬಂತು? ಸರ್ವೆ ಡೀಟೇಲ್ಸ್ ಅಂತ ಬಂತು. ಆ ಸರ್ವೆ ಡೀಟೇಲ್ಸ್ ಅಂತ ಬಂದಾಗ ಸರ್ವೇದು ನೋಡಿ, ಕ್ಯಾಪ್ಚರ್ ಫೋಟೋ ಲೊಕೇಶನ್. ನಾವೇನು ಮಾಡಿದ್ದೀವಿ ಅಂದರೆ ಇಲ್ಲಿ ಮೀಟ್ರ್ ರೀಡ್ರು, ಈಗ ನಾನು ಇಲ್ಲಿ ಒಂದು ಲೊಕೇಶನ್ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಓಕೆ ಕೊಟ್ಕೊಂಡೆ. ಇದು ಏನಂದರೆ ಲೊಕೇಶನ್ನಲ್ಲಿ ಕ್ಯಾಪ್ಚರ್ ಮಾಡಿದಾಗ ಕೆಳಗೆ ತೋರಿಸುತ್ತೆ ನೋಡ್ರಿ, ಲ್ಯಾಟಿಟ್ಯೂಡು ಲಾಂಗಿಟ್ಯೂಡು ಅಂತ ತೋರಿಸ್ತಾ ಇದೆ. ಈ ಲ್ಯಾಟಿಟ್ಯೂಡು ಲಾಂಗಿಟ್ಯೂಡ್ ಏನಿದೆಯಲ್ಲ, ಇದು ನಾನು ವಾಸ ಮಾಡುವ ಮನೆಯ ಜಾಗ ಹೌದೇ ಅಲ್ವೇ ಅಂತ ತೋರಿಸುತ್ತೆ. ಯಾಕಂದರೆ ನಾನು ಆಧಾರ್ ಕಾರ್ಡಲ್ಲಿ ಕೊಟ್ಟಿರೋ ವಿಳಾಸಕ್ಕೂ ಮತ್ತು ನಾನು ಏನು ನನ್ನ ರೇಷನ್ ಕಾರ್ಡಲ್ಲಿ ಕೊಟ್ಟಿರೋ ವಿಳಾಸಕ್ಕೂ ಅಥವಾ ನಾನು ಕರೆಂಟ್ ಬಿಲ್ ಏನು ನನ್ನ ರೆಸಿಡೆನ್ಷಿಯಲ್ ಅಡ್ರೆಸ್ ಪ್ರೂಫ್ ಕೊಟ್ಟಿದ್ದೀನಿ ಆ ವಿಳಾಸಕ್ಕೂ ಇದು ಟ್ಯಾಲಿ ಇದೆಯಾ ಇಲ್ವಾ ಅಂತ ಇದು ಚೆಕ್ ಮಾಡುತ್ತೆ. ಓಕೆ, ನಾನು ಸರ್ವೆಗೆ ಫೋಟೋ ಕೊಟ್ಟೆ, ಲೊಕೇಶನ್ ಕ್ಯಾಪ್ಚರ್ ಆಯಿತು, ಡನ್. ಈಗ ರೊಟೇಟ್ ಆಗ್ತಾ ಇದೆ, ಕ್ಯಾಪ್ಚರ್ ಆಯಿತು. ನೆಕ್ಸ್ಟ್ ಇದರಲ್ಲಿ ನಾನು ಆಧಾರ್ ಕಾರ್ಡ್ ನಾನು ಇದನ್ನು ನಂಬರ್ ಹಾಕಿದ್ದೆ, ಯಾವುದು ನಂದು ರೇಷನ್ ಕಾರ್ಡ್ ನಂಬರ್ ಹಾಕಿದ್ದೆ. ರೇಷನ್ ಕಾರ್ಡಲ್ಲಿ ಈ 4 ಜನದ ಹೆಸರಿದೆ. ಯಾರಪ್ಪ? ಹಿತೇಶ್ ಅಂತ, ಮಲ್ಲಿಕಾರ್ಜುನ್ ಅಂತ, ಮನ್ವಿತ್ ಅಂತ, ಸ್ನೇಹ ಅಂತ. ಈ 4 ನಂಬರ್ ಇದೆ ಅಂತ ಇಟ್ಕೊಳ್ಳಿ, ಇದು ಒಂದು ಸ್ಯಾಂಪಲ್ ಅಷ್ಟೇ. ಆ್ಯಡ್ ನಂಬರ್ ಅಂತ ಕೊಡ್ತೀನಿ. ಆ್ಯಡ್ ಮೆಂಬರ್ ಅಂತ ಕೊಟ್ಟಾಗ ಇನ್ನು ಯಾರು ಮನೆಯಲ್ಲಿ ಇದ್ದಾರಾ? ಇದ್ದಾರೆ ಅಂತ ತಿಳ್ಕೊಳ್ಳೋಣ. ಉದಾಹರಣೆ, ನಾನು ದಾರುಕೇಶ ಅವ್ರ ಮನೇಲಿ ಇದ್ದಾರಪ್ಪ, ನಾನಿದ್ದೀನಿ ಅಂತ ಇಟ್ಕೊಳ್ಳಿ. ಡೇಟ್ ಆಫ್ ಬರ್ತ್ ಹಾಕ್ತೀನಿ, ಒಂದು ಯಾವುದಪ್ಪ, ಒಂದು ಯಾವುದು 1970ನಲ್ಲಿ 70 80 1985ಲ್ಲಿ ಸೆಪ್ಟೆಂಬರ್ 3ಕ್ಕೆ ನನ್ನ ಡೇಟ್ ಆಫ್ ಬರ್ತ್ ಇದೆ ಅಂದ್ಕೊಳ್ಳೋಣ. ಜೆಂಡರ್ ಮೇಲ್ ಅಂತ ಹಾಕಿದೆ. ಆ್ಯಡ್ ಮೆಂಬರ್ ಅಂತ ಬಂತು. ಆ್ಯಡ್ ಮೆಂಬರ್ ಅಂತ ಬಂದಾಗ ನೋಡಿ ಇಲ್ಲಿ ದಾರುಕೇಶ್ ಆ್ಯಡ್ ಆಯಿತು ನಮ್ಮ ಮೆಂಬರ್. ಈಗ ಉದಾಹರಣೆ ರೇಷನ್ ಕಾರ್ಡಲ್ಲಿ ಬರೀ 4 ಜನ ಇದ್ದರು, ಆದರೆ ಈಗ ಇನ್ನೊಬ್ಬರು ಸದಸ್ಯರು ನಮ್ಮ ಕುಟುಂಬದಲ್ಲಿ ಬಂದಿದ್ದಾರೆ. ಅವ್ರು ಯಾರು ಅಂತಂದರೆ ದಾರುಕೇಶ್ ಅನ್ನೋರು ಬಂದಿದ್ದಾರೆ ಅಂತ ನಾವು ಸೇರಿಸ್ಬೋದು ಕುಟುಂಬದಲ್ಲಿ ಇದ್ದರೆ. ಇಲ್ಲಿ ಇನ್ನೂ ಒಂದು ಏನು ಮಾಡ್ಬೋದು, ಇನ್ನೂ ಏನು ಆಪ್ಷನ್ ಇದೆ ಇದರಲ್ಲಿ? ಈಗ ಆಲ್ರೆಡಿ ಏನು 4 ಜನ ಇದ್ರಲ್ಲ, ಇವ್ರು ಆ್ಯಕ್ಟಿವ್ ಇದ್ದಾರಾ ಅಥವಾ ಏನಾದ್ರು ಡಿಸೀಸ್ ಇದೆಯಾ ಅವ್ರಿಗೆ, ಅಥವಾ ಏನಾದ್ರು ಅವ್ರಿಗೆ ತೊಂದರೆಗಳಿದೆಯಾ ಅನ್ನೋದನ್ನು ಕೂಡ ಇಲ್ಲಿ ಟಿಕ್ ಮಾಡೋಕ್ಕೆ ಆಪ್ಷನ್ ಇದೆ.
ಟಿಕ್ ಮಾಡಿದ್ರೆ ಕಾಣುತ್ತೆ ನಿಮಗೆ. ಸೊ ನಾನು ಸರ್ವೆ ಮಾಡುವಂಥ ತೊಗೊಂಡಿರೋದ್ರಲ್ಲಿ ಎಲ್ಲರೂ ಆ್ಯಕ್ಟಿವ್ ಇದ್ದಾರೆ. ಓಕೆ, ಸೊ ಈಗ ನಾನೇನು ಮಾಡ್ತೀನಿ, ಒಬ್ಬರು ಆ್ಯಡ್ ಆಯಿತು, ಇನ್ನೂ ಒಬ್ಬರು ಮೆಂಬರ್ ಇದ್ದಾರಪ್ಪ ನಮ್ಮ ಮನೆಯಲ್ಲಿ. ಇನ್ನೊಬ್ರು ಯಾರಿದ್ದಾರೆ? ಇನ್ನೊಬ್ಬರು ಅದಿತಿ ಅಂತ ಇದ್ದಾರಪ್ಪ. ಅವ್ರದ್ದೇನು ಡೇಟ್ ಆಫ್ ಬರ್ತು? ಅವ್ರದ್ದು 2008, 2008 ಸೆಪ್ಟೆಂಬರ್ 12ನೇ ತಾರೀಕು ಅವ್ರು ಹುಟ್ಟಿದ್ದಾರೆ. ಡೇಟ್ ಆಫ್ ಬರ್ತ್. ಯಾರವರು? ಫೀಮೇಲ್. ಆ್ಯಡ್ ಮೆಂಬರ್, ಅವ್ರನ್ನೂ ಆ್ಯಡ್ ಮಾಡಿದೆ ನಾನು. ಬಂತಾ ನೋಡಿ, ದಾರುಕೇಶ್ ಅಂತ ಬಂತು ಮತ್ತು ಅದಿತಿ ಅಂತ ಬಂತು. ರೈಟ್, ಇದು ಆ್ಯಡ್ ಮೆಂಬರ್. ಈಗ ಇಬ್ಬರಳಿದ್ರಪ್ಪ, ಇಬ್ಬರಳು ಆ್ಯಡ್ ಮಾಡಿದೆ ನಾನು. ನೆಕ್ಸ್ಟ್ ಏನು ಮಾಡ್ತೀನಿ? ಕಂಟಿನ್ಯೂ ಮಾಡ್ತೀನಿ. ಓಕೆನಾ? ಇಲ್ಲಿ ನೋಡಿ, ಕಂಟಿನ್ಯೂ ಅಂತ ಕೊಟ್ಟಾಗ ಹೆಡ್ ಆಫ್ the family ಯಾರು? You have selected Mallikarjun KC as a head of the family, do you want to continue ಅಂತ ಬರುತ್ತೆ. ನಾನೇನಂತೀನಿ, ಇಲ್ಲಪ್ಪ ಹೆಡ್ ಆಫ್ the family ಅವರಲ್ಲ, ಬೇರೆಯವರು ಅಂತ ಬಂದರೆ, ಇಲ್ಲ ಅವರೇ ಹೆಡ್ ಆಫ್ the family ಅಂದರೆ ಕಂಟಿನ್ಯೂ ಕೊಡ್ಬೋದು. ಇಲ್ಲ ಅಂದರೆ ಇಲ್ಲಿ ಹೆಡ್ ಆಫ್ the family ಅಂತ ಒಂದು ಆಪ್ಷನ್ ಇದೆ, HOF ಅಂತ. Okay, head of the family, tap to make head of the family. ನಾನು ಕ್ಲಿಕ್ ಮಾಡಿದೆ ನೋಡ್ರಿ, ಈಗ ಬಂತು. ಸಿ, ಇಲ್ಲಿ ಮಲ್ಲಿಕಾರ್ಜುನ್ ಅಂತ ಇತ್ತು ಹೆಡ್ ಆಫ್ the family. ನಾನು ಅದು ಕ್ಯಾನ್ಸಲ್ ಮಾಡಿ ಏನು ಮಾಡಿದೆ, ಇದನ್ನು ಟ್ಯಾಪ್ ಮಾಡಿದರೆ ಅದೇ ಹೆಡ್ ಆಫ್ the family ಆಗುತ್ತೆ. ಅಥವಾ ಈಗ ಒಂದು ಸರಿ ಆಪ್ಷನ್ ಇರುತ್ತೆ, ಒಂದು ಸರಿ ಆಪ್ಷನ್ ಕೊಟ್ಟರು ಬಂತದು. ಓಕೆ, ಬಂದ ಮೇಲೆ ಏನಾಯಿತು ಈಗ ನೋಡಿ, ಕಂಟಿನ್ಯೂ ಕೊಡ್ತೀನಿ. ಈಗ you have selected Darukesh as a head of the family, do you want to continue? Yes, continue ಅಂತ ಕೊಟ್ಟೆ. ಓಕೆನಾ? ಈಗ ಏನಾಯಿತು, ನಮ್ಮ ಕುಟುಂಬದಲ್ಲಿ 7 ಜನ ಸದಸ್ಯರಿದ್ದಾರೆ ಅನ್ನೋ ಮಾಹಿತಿ ಬಂತು. ಮೆಂಬರ್ ವೈಸ್ ಸರ್ವೆ ಎಷ್ಟು ಜನ? 7 ಜನ. ಈಗ ನಾನೇನು ಮಾಡ್ತೀನಿ, ಫಸ್ಟು ದಾರುಕೇಶ್ದು ಮಾಹಿತಿನ ಫಿಲಪ್ ಮಾಡೋಕ್ಕೆ ಹೋಗ್ತೀನಿ. ಈಗ ಇನಿಷಿಯೇಟ್ KYC ಬಂತು. KYC already ಆಗಿತ್ತು, ಆದರೂ ನಿಮ್ಗೆ ಇನ್ನೊಂದು ಸರಿ ಬೇಕು ಅಂದರೆ KYCನ ಮಾಡ್ಕೋಬೋದು. ಇದನ್ನು KYC ಮಾಡದೇ ಇದ್ದರೆ ಆ್ಯಕ್ಚುಲಿ ಇದು ಆ್ಯಪು ಓಪನ್ನೇ ಆಗಲ್ಲ. ಸೊ ಹಾಗಾಗಿ ಈಗ KYC ಆಗಿದೆ, ಇನಿಷಿಯೇಟ್ KYC ಆಗಿದೆ. ಈಗ ನಾನು ಒಂದೊಂದೇ ಡೀಟೇಲ್ಸ್ ತುಂಬ್ತಾ ಹೋಗ್ತೀನಿ. ಇದರಲ್ಲಿ ಸುಮಾರು ಪ್ರಶ್ನೆಗಳಿದೆ. ನಾನು ಒಂದೊಂದು ವೀಡಿಯೋಗೆ ಮಿನಿಮಮ್ 5 ರಿಂದ 10 ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳ್ತಾ ಹೋಗ್ತೀನಿ. ನೀವು ಇದನ್ನು ಫಾಲೋ ಮಾಡಿದರೆ ನಿಮಗೆ ಇದು ಸರ್ವೆ ಮಾಡಲಿಕ್ಕೆ ಸಹಾಯ ಆಗುತ್ತೆ ಮತ್ತು ಮಾಹಿತಿ ಕೊಡೋಕ್ಕೂ ಕೂಡ ನಿಮಗೆ ಇದು ಹೆಲ್ಪ್ ಮಾಡುತ್ತೆ. ಓಕೆನಾ? ಕುಟುಂಬ ಮುಖ್ಯಸ್ಥರ ಮಾಹಿತಿ ನೀಡುವ ಸದಸ್ಯರ ಸ್ಮಾರ್ಟ್ಫೋನ್ ಸಂಖ್ಯೆ.
ಕುಟುಂಬ ನಾನು ನಂಬರ್ ಹಾಕ್ತೀನಿ. ನಾನು ನಂಬರ್ ಹಾಕಿದೆ. ಕುಟುಂಬ ಮುಖ್ಯಸ್ಥರ ಎಲ್ಲಿ ಏನು ಮಾಡ್ತಾರೆ? ಕುಟುಂಬದ ಮುಖ್ಯಸ್ಥರು ಸರ್ಕಾರಿ ಉದ್ಯೋಗದಲ್ಲಿ ಇದ್ದಾರೆ ಅಂತ ಆಯಿತು. ಕುಟುಂಬ ಎರಡನೇದು 2A ಕುಟುಂಬದ ಮುಖ್ಯಸ್ಥರ ತಂದೆಯ ಉದ್ಯೋಗ. ಸಾರಿ, ಇದು ನನ್ನ ಉದ್ಯೋಗ ಅಲ್ಲ, ಇದು ನನ್ನ ತಂದೆದು. ಏನು ಮಾಡ್ತಾರಪ್ಪ ನನ್ನ ತಂದೆ? ಕೃಷಿ ಮಾಡ್ತಾರೆ. ನಾನೇನು ಮಾಡಿದೆ? ಕೃಷಿ. ಇಲ್ಲಿ ಸಡನ್ನಾಗಿ ಕುಟುಂಬದ ಮುಖ್ಯಸ್ಥರ ಮಾಹಿತಿ ನೀಡೋರು ಯಾರು? ನಾನು Darukesh ಮಾಹಿತಿ ನೀಡ್ತಾ ಇದ್ದಾರೆ ಕುಟುಂಬದ ಮುಖ್ಯಸ್ಥರು. ನಂಬರ್ ಹಾಕಿದೆ. ಕುಟುಂಬದ ಮುಖ್ಯಸ್ಥರ ತಂದೆಯ ಉದ್ಯೋಗ ಯಾಕೆ ಕೇಳಿದ್ದಾರೆ ಅಂದರೆ, ಇವ್ರ ತಂದೆ ಏನು ಮಾಡ್ತಿದ್ರು, ಏನು ಜಾಬಲ್ಲಿದ್ದರು, ಸೊ ಆ ಇನ್ಫಾರ್ಮೇಷನ್ನು ಮಕ್ಕಳಿಗೆ ಅಥವಾ ಅವ್ರಿಗೆ ಕಂಟಿನ್ಯೂ ಮಾಡೋಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಅದು ಹೆಂಗೆ ಹೆಲ್ಪ್ ಆಗುತ್ತೆ ಅಂತ ಮುಂದೆ ನೀವು ನೋಡ್ತಾ ಹೋಗ್ತೀರಿ. ಓಕೆ, ನೆಕ್ಸ್ಟು 2Aನಲ್ಲಿ ಕುಟುಂಬದ ಮುಖ್ಯಸ್ಥರ ತಂದೆಯು ಹುಟ್ಟಿದ ಜಿಲ್ಲೆ, ಯಾವ ಜಿಲ್ಲೆಯಲ್ಲಿ ಹುಟ್ಟಿದ್ರಪ್ಪ ನೀವು? ಜಿಲ್ಲೆ ಒಳಗೆ ಹುಟ್ಟಿದ್ದೀರಾ, ಹೊರಗಡೆ ಜಿಲ್ಲೆಯಲ್ಲಿ ಹುಟ್ಟಿದ್ದೀರಾ, ಅಥವಾ ಹೊರ ರಾಜ್ಯದಲ್ಲಿ ಹುಟ್ಟಿದ್ದೀರಾ? ನಾನೇನು ಮಾಡ್ತೀನಿ, ಹೊರ ರಾಜ್ಯದಲ್ಲಿ ಹುಟ್ಟಿದ್ದೇನೆ ಒಂದು ಆಪ್ಷನ್ ತೊಗೊತೀನಿ. ಹೊರ ರಾಜ್ಯದಲ್ಲಿ ಹುಟ್ಟಿದ ಮೇಲೆ ಕುಟುಂಬದ ಮುಖ್ಯಸ್ಥರ ತಂದೆಯ ಶಿಕ್ಷಣ ಏನು ಓದಿರಪ್ಪ ನಮ್ಮ ತಂದೆ? ಅವರು ಬಿಲೋ SSLC ಮಾಡಿದ್ದಾರೆ. ಆಧಾರ್ ಸಂಖ್ಯೆ, ಆಧಾರ್ ಎನ್ರೋಲ್ಮೆಂಟ್ ನಂಬರ್. ಓಕೆ, ಯಾರ್ದಿದು ಆಧಾರ್ ಸಂಖ್ಯೆ ಅಂದರೆ ಈಗೇನು ನಾವು ಸರ್ವೆ ಯಾರ್ದು ಮಾಡ್ತಾ ಇದ್ದೀವಲ್ಲ ಅವ್ರದ್ದು ಆಧಾರ್ ನಂಬರ್. ಓಕೆ, ಒಂದು ನಂಬರನ್ನು ನಾನು ಇಲ್ಲಿ ಜನರಲ್ಲಿ ಇದು ಮಾಡ್ತೀನಿ. ಏನಪ್ಪ, ಸುಮ್ಮನೆ ಸ್ಯಾಂಪಲ್ಗೆ ಹಾಕಿರ್ತೀನಿ ಆಧಾರ್ ನಂಬರು. ನಿಮ್ಮ ಬಳಿ ಮತದಾರರ ಗುರುತಿನ ಚೀಟಿ ಇದೆಯಾ ಅಂತ ಕೇಳ್ತಾರೆ. ಇವಾಗ ಏನಂದರೆ ನಾನು ಇಲ್ಲ ಅಂತ ಹಾಕ್ತೀನಿ. ಈಗ ಇಲ್ಲ ಅಂತ ಹಾಕಿದರೆ ಅದು ಕೇಳುತ್ತೆ, ನೀವು ಮತದಾರರಾಗಿ ನೋಂದಾಯಿಸಿಕೊಳ್ಳಲು ಬಯಸುತ್ತೀರಾ ಅಂತ ಕೇಳುತ್ತೆ. ನಾನು ಹೌದು ಅಂತೀನಿ, ಅಲ್ಲಿ ಮುಗಿಯಿತು. ಒಂದು ವೇಳೆ ಇದ್ದರೆ ಎಸ್ ಅಂತ ಕೊಡೋಣ. ನಿಮ್ಮ ಬಳಿ ಮತದಾರರ ಗುರುತಿನ ಚೀಟಿ ಇದೆಯಾ, ಎಸ್ ಅಂತ ಕೊಟ್ಟರೆ, ಇದ್ದರೆ ಇದನ್ನು ಮತದಾರರ ಗುರುತಿನ ಚೀಟಿ ಇದ್ದರೆ ಅದರದ್ದು ನಂಬರ್ ಹಾಕ್ಬೇಕು ನೀವು. ಈ ಥರ ಒಂದು ನಂಬರ್ ಬರುತ್ತೆ. ಆ ನಂಬರನ್ನು ಮತದಾರರ ಎಪಿಕ್ ನಂಬರ್ ಇಲ್ಲಿ ಕೇಳಿದ್ದಾರೆ ನೋಡಿ, ಎಪಿಕ್ ನಂಬರ್ ಅಂತ ಅಲ್ಲಿದೆ ಆಪ್ಷನ್. ಎಪಿಕ್ ನಂಬರನ್ನು ನೀವಿಲ್ಲಿ ಎಂಟ್ರಿ ಮಾಡ್ತೀರ. ನೆಕ್ಸ್ಟ್ 7ನೇ ಕಾಲಮ್ಮು ಕುಟುಂಬದ ಮುಖ್ಯಸ್ಥರೊಂದಿಗೆ ಸಂಬಂಧ. ಏನಪ್ಪ ಸಂಬಂಧ? ತಂದೆನ, ತಾಯಿನ, ಗಂಡನ, ಹೆಂಡ್ತಿನ, ಮಗಳ, ಸೋದರಿನ? ಇಲ್ಲ, ನಾನೇ ಮಾಹಿತಿ ಕೊಡ್ತಾ ಇರೋದ್ರಿಂದ ನಾನೇ ಸ್ವಂತ ನಾನು ಹಾಕಿದೆ. ಓಕೆನಾ? ಈ 7 ಅಂಶಗಳು ಈ ಒಂದು ಸರ್ವೆನಲ್ಲಿ ಸ್ಟಾರ್ಟ್ ಆಗುತ್ತೆ. ಇನ್ನು 8 ಧರ್ಮ ಇದೆ, ಜಾತಿ ಇದೆ ಮತ್ತು ಉಪಜಾತಿಗಳಿದ್ದಾವೆ, ಈ ಮಾತೃಭಾಷೆ ಇದೆ. ಇದನ್ನು ನಾನು ಪಾರ್ಟ್ 2ನಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾಕೆಂದರೆ ಅದು ವಿಡಿಯೋ ತುಂಬ ದೊಡ್ಡದಾಗುತ್ತೆ. ಸೊ ಹಾಗಾಗಿ ಕ್ರಮ ಸಂಖ್ಯೆ 8ರಿಂದ ಇನ್ನೊಂದು ವಿಡಿಯೋ ಮಾಡ್ತೀನಿ. So thank you.